AKASHVANI DHARWAD. ವಿಶ್ವ ಅಂತಾರಾಷ್ಟ್ರೀಯ ಯೋಗ ದಿನದ ಸಂದರ್ಭದಲ್ಲಿ ಯೋಗದ ಮಹತ್ವ ಈ ಕುರಿತು ಶತಾಯುಷಿಗಳಾದ ಬೆಳಗಾವಿಯ ರಾಜೇಂದ್ರ ಧರ್ಮಪ್ಪ ಕಲಘಟಗಿ ಅವರೊಂದಿಗೆ ಸಂದರ್ಶನ. ಸಂದರ್ಶಿಸುವವರು ಶರಣಬಸವ ಚೋಳೀನ್.
ಆತ್ಮೀಯ ಕೇಳುಗರೆ, ಅಂತಾರಾಷ್ಟ್ರೀಯ ಯೋಗ ದಿನದ ಶುಭಾಶಯಗಳು. ಇವತ್ತು ನಮ್ಮ ಜೊತೆಗೆ ಶತಾಯುಷಿಗಳಿದ್ದಾರೆ. 105 ವರ್ಷದ ಹಿರಿಯರಾದಂತಹ ಸ್ವಾತಂತ್ರ್ಯ ಹೋರಾಟಗಾರ ಶ್ರೀಯುತ ರಾಜೇಂದ್ರ ಧರ್ಮಪ್ಪ ಕಲಘಟಗಿಯವರು ಬೆಳಗಾವಿಯಿಂದ ಬಂದಿರುವಂತಹ ಸ್ವಾತಂತ್ರ್ಯ ಹೋರಾಟಗಾರರು ಇವತ್ತು ತಮ್ಮ ಉತ್ತಮ ಆರೋಗ್ಯಕ್ಕಾಗಿ ಯೋಗವನ್ನ ಯಾವಾಗಲೂ ನೆನಪಿಸ್ತಾರೆ. ಮತ್ತೆ ಬಹಳ ಕಷ್ಟ ದಿನಗಳನ್ನ ಅವರು ಅನುಭವಿಸ್ಯಾರ. ಸ್ವಾತಂತ್ರ್ಯ ಹೋರಾಟದೊಳಗೆ ಅವರು ಸಾಕಷ್ಟು ಕಷ್ಟ ನಷ್ಟಗಳನ್ನ ಅನುಭವಿಸ್ಯಾರ. ಜೈಲಿಗೆ ಹೋಗಿ ಬಂದಾರ. ಸ್ವಾತಂತ್ರ್ಯ ಹೋರಾಟಗಾರರಿಗೆ, ನಾಯಕರಿಗೆ ಅವರು ಜೈ ಅಂದಾರ. ಒಂದು ಸ್ವಾತಂತ್ರ್ಯದ ಕಿಚ್ಚು ಎಲ್ಲ ಕಡೆ ಹರಡಿದ ಆ ಸಂದರ್ಭದೊಳಗೆ ತನುಮನ ಧನವನ್ನೆಲ್ಲ ಅರ್ಪಿಸಿ ದುಡ್ದಾರ. ಇವತ್ತು ಅವರು ಈ ಒಂದು ಸಂದರ್ಭದೊಳಗೆ ನಮ್ಮ ಜೊತೆ ಇರೋದು ನಮ್ಮ ಸಂತೋಷ. ಅದು ಹೇಗೆ ಯೋಗ ಒಂದು ಆರೋಗ್ಯಕ್ಕೆ ಸಹಕಾರಿ ಅನ್ನೋದು ಕೂಡ ಒಂದು ಮನದಟ್ಟಾಗುವ ನಿಟ್ಟಿನೊಳಗೆ ಇವತ್ತ ಶ್ರೀಯುತ ರಾಜೇಂದ್ರ ಧರ್ಮಣ್ಣ ಕಲಘಟಗಿಯವರು ಶತಾಯುಷಿಗಳು ನಮ್ಮೊಡನಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ಅವರನ್ನು ಸ್ವಾಗತ ಮಾಡ್ತಾ ಇದ್ದೀವಿ. ನಮಸ್ಕಾರ ರಾಜೇಂದ್ರ ಧರ್ಮಪ್ಪ ಕಲಘಟಗಿ ಅವರೇ.
ಧರ್ಮಪ್ಪ ಕಲ್ಯಾಣ.
ಶ್ರೀಯುತ ರಾಜೇಂದ್ರ ಅವರೇ, ನಮಗೆ ನಿಮ್ಮನ್ನ ಸ್ವಾಗತ ಮಾಡಲಿಕ್ಕೆ ಬಹಳ ಸಂತೋಷ ಆಗುತ್ತೆ. ನಿಮ್ಮ ಈ 105 ವರ್ಷದ ಓಟ ಅದಲ್ಲ, ಅಂದ್ರೆ ನಮಗೆ ಅತ್ಯಂತ ಹಿರಿಯರು ನೀವು. ಈ ಒಂದು ಆರೋಗ್ಯದ ಗುಟ್ಟು ಏನು?
ಇದು ಆರೋಗ್ಯದ ಪುಟ್ಟ ಅಂತಂದ್ರೆ ಆಹಾರದಲ್ಲಿ ಐತಿ ಸರ್. ಮೇನ್ ಇದು ಆಹಾರ ಅಂದ್ರೆ ನಾನು ಹೋಟೆಲ್ಗೆ ಹೋಗೋದಿಲ್ಲ. ಮನೆಯಲ್ಲಿ ಬೆಳಿಗ್ಗೆ 9 ಗಂಟೆಗೆ ಜೋಳದ ರೊಟ್ಟಿ ತಿಂತೀನಿ, ಬಿಸಿ ದೀಡ್ ರೊಟ್ಟಿ. ಮಧ್ಯಾಹ್ನ 1:30ಗೆ ಒಂದು ರೊಟ್ಟಿ, ಅದಕ್ಕೆ ಬ್ಯಾಳಿ ಮೊಸರು ಹಾಕಿ ಒಂದು ರೊಟ್ಟಿ, ಮೇಲೆ ಇಷ್ಟು ರೈಸ್ ಉಣ್ತೇನೆ. ಆಮೇಲೆ ಸಾಯಂಕಾಲ 7:30ಗೆ 1.5 ಚಪಾತಿ ತಿಂತೇನೆ. ರಾತ್ರಿ 8 ಗಂಟೆಗೆ ಒಂದು ಗ್ಲಾಸ್ ಹಾಲು, ಅದ್ರಾಗ ಅಪೋಲೋದ ಡಯಾಬಿಟಿಸ್ ಪೌಡರ್ ಹಾಕ್ತೇನೆ, ಅದನ್ನ ತಗೋತೀನಿ. ಮತ್ತೆ ಬೆಳಿಗ್ಗೆ 9 ಗಂಟೆಗೆ ನೋನಿ ತಗೋತೀನಿ. ಇವೆಲ್ಲ ಫಿಟ್ ಆಗೋದಕ್ಕೆ ಏನ್ರಿ. ಆಮೇಲೆ 5 ಗಂಟೆಗೆ ಎದ್ದಾಗ 15 ಬಿಸ್ಕೆಟ್ ತಗೋತೀನಿ ಏನ್ರಿ, ಅಪೋಲೋದ್ರಿ. 5 ಬಿಸ್ಕೆಟ್ ಹಾಲಾಗ ಹಾಕಿ ತಗೋತೇನೆ ಸರ್. ಆಮೇಲೆ ಕಪಾಲಿ ಭಾತ್ ಮಾಡ್ತೀನಿ. ಸಾಧಾರಣ 1000 ತನಕ ಕಪಾಲಿ ಭಾತ್ ಮಾಡ್ತೇನೆ ಸರ್. ಅನುಲೋಮ ಒಂದು 500 ತನಕ ಮಾಡ್ತೇನೆ ಸರ್. ನಾ 400 500 ತನಕ ಆಗ್ತಾ ಇದೆ ಸರ್. ಆಮೇಲೆ ಮೈಕೈ ಎಲ್ಲ ಲೂಸ್ ಮಾಡ್ಕೋತೇನೆ ಸರ್. ಅವಾಗ ಹಿಂಗ ಹಿಂಗ ವ್ಯಾಯಾಮ ಸರಿ ಕಂಪ್ಲೀಟ್ ಮಾಡ್ಕೋತೇನೆ ಸರ್. ಮೈ ಎಲ್ಲ ಬಾಡಿ ಎಲ್ಲ ಹಲ್ಕ ಮಾಡ್ಕೋತೀನಿ. ಇದಾದ ನಂತರ ನಾನು 3 ಕಿಲೋಮೀಟರ್ ವಾಕಿಂಗ್ ಹೋಗಿ ಬರ್ತೇನೆ. ಬಂದು ಜಳಕ ಪೂಜೆ ಮಾಡಿ ಜೈನ ನಾವು ಬಸ್ತಿ ಹೋಗಿ ಬಂದು ಅಷ್ಟೊತ್ತಿಗೆ ಅಂದ್ರೆ ಬಿಸಿ ರೊಟ್ಟಿ ರೆಡಿ ಇರ್ತಾವ, ಬಿಸಿ ರೊಟ್ಟಿ ಬಾಜಿ ಹಚ್ಕೊಂಡು ತಿಂತೇನೆ. ಮತ್ತೆ ಹೋಟೆಲ್ಗೆ ಹೋಗೋದಿಲ್ಲ. ಆಮೇಲೆ ಎಣ್ಣೆಯೊಳಗೆ ಕರೆದು ಏನೂ ತಿನ್ನೋದಿಲ್ಲ, ಸ್ವೀಟ್ ತಿನ್ನೋದಿಲ್ಲ, ಯಾವುದೇ ಹಣ್ಣುಗಳು ತಿನ್ನೋದಿಲ್ಲ. ನಾನು ಆಹಾರ ನಿಮ್ಗೆ ಹೇಳಿದ್ನಿ, ಇಷ್ಟೇ ಆಹಾರ ನಮ್ದು ಡೈಲಿ ಹೇಳ್ತಾನಂತೆ. ಹೊರಗೆ ಬಂದಿರ್ತೇವೆ ಅನಿವಾರ್ಯ, ಇಡ್ಲಿ ಇದ್ರೆ ಇಡ್ಲಿ ತಗೋತೀನಿ, ಇದ್ರಲ್ಲಿ ಲೆವೆಲ್ ಅನ್ನ ಒನ್ ಟೈಮ್ ಇಷ್ಟೇ ಕಡಿಮೆ.
ಅನ್ನ ಊಟ ಮಾಡೋದಿಲ್ಲ. ರಾಜೇಂದ್ರ ಧರ್ಮಪ್ಪ ಕಲಘಟಗಿ ಅವರೇ, ನೋಡ್ರಿ ನಮ್ಗೆ ಎಂಥ ಒಂದು ಮಹದಾನಂದ. ಇವತ್ತು ಅಂತಾರಾಷ್ಟ್ರೀಯ ಯೋಗ ದಿನವನ್ನು ಆಚರಿಸ್ತೀವಿ.
ಹೌದು,
ನೀವು 70 ವರ್ಷ ಇರುವಾಗ ವೈದ್ಯರು ನಿಮ್ಗೆ ಹೇಳಿದ್ರು ಅಂದ್ರೆ ನೀವು ಯೋಗ ಮಾಡು ಎಲ್ಲ ಆರಾಮಾಗ್ತದೆ ಅಂತ ಹೇಳಿ.
ಹೌದು.
ಅವಾಗ ಏನ್ ತೊಂದರೆ ಐತಿ ನಿಮಗೆ?
ಅಸ್ತಮಾರಿ ಅಂದ್ರೆ ಉಸುಲ್ ದಾಪತ್ತೈತ್ರಿ ಏನ್.
ಹ್ಮ್ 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 ಹ್ಮ್
ಅದಕ್ಕೆ ನಾನು ಇಂಗ್ಲಿಷ್ ಮೆಡಿಸಿನ್ ತಗೊಂಡು ಎಷ್ಟೆಷ್ಟೋ ಔಷಧ ಹೇಳಿದ್ರು ತಗೊಂಡು ಯಾವುದಕ್ಕೂ ಏನು ಆಗಲೇ ಇಲ್ಲ, ಅದು ಕಡಿಮೆ ಅದ. ಒಂದು ಜೂನ್ ಜುಲೈ ಆಗಸ್ಟ್ದಾಗ ರೀ 300, 350, 400 ಇಂಜೆಕ್ಷನ್ ಮಾಡ್ಕೋತೀನಿ ನಾನು ಅಸ್ತಮಾ ಬಂದ ಕೂಡಲೇ ತುಂಬಿಡೋದು. ಆಮೇಲೆ ಒಬ್ಬರು ನಾನು ಹೇಳಿದ್ರು, ನೀವು ಮೇಕರಿ ಸರ್ಕಲ್ ಬೆಂಗಳೂರಿಗೆ ಹೋಗ್ರಿ, ದೀಪಕ್ ಜೋಶಿ ಅಂತ ಅಡ್ರೆಸ್ ಕೊಟ್ರು. ಅವ್ರು ಆಯುರ್ವೇದಿಕ್ ಅವರು. ಅವ್ರೇನಂದ್ರು, ನೀನು 70 ವರ್ಷದಿಂದ ಐತ್ರಿ ಅದು, ಮತ್ತೆ ಈಗ 20-25 ವರ್ಷದಿಂದ ನನಗೆ ಹಿಂಗೆಲ್ಲ ಮಾಡ್ಕೊಂಡಿನಿ, ಏನು ಉಪಯೋಗ ಆಗಿಲ್ಲ ಸರ್. ಹೆಂಗ ಏನ ನಂದು ಆಯುರ್ವೇದ ಔಷಧವನ್ನು ಕೊಡ್ತೀನಿ, ನಿಂದು ಮೇನ್ ಕೆಲಸ ಏನಪ್ಪಾ ಅಂತಂದ್ರೆ ಯೋಗ ಮಾಡೋದು. ಎಷ್ಟು ಸಾಧ್ಯ ಐತಿ ನಿಂದು ಉಸುಲು ತಗೊಳ್ಳೋದು ಬಿಡೋದು, ಉಸುಲು ತಗೊಳ್ಳೋದು ಬಿಡೋದು, ಇದನ್ನ ಜಾಸ್ತಿ ಮಾಡೋದು ನೀನು ಹೇಳ್ತಾನಂತೆ. ಆಮೇಲೆ ಅನುಲೋಮ ಮಾಡಿದ್ರೆ ಅಂದ್ರೆ ನಿನ್ನ ಅಸ್ತಮಕದ ಮದ್ದ ಔಷಧ ಅದ.
ಹ್ಮ್ ಹ್ಮ್ ದಿವ್ಯ ಔಷಧ. ಹ್ಮ್
ಏನ್ರಿ ಇದನ್ ಮಾಡು ಈ ಕೆಲಸ, ವಾಕಿಂಗ್ ಮಾತ್ರ ಬಿಡಬೇಡ, ಎಷ್ಟು ಸಾಧ್ಯ ಐತೆ ವಾಕ್ ಮಾಡು ಅಂತ ಹೇಳಿ ಅವ್ರು ಸಲಹೆ ಕೊಟ್ರು ನನಗೆ. ಕೊಟ್ಕೊಳ್ಳಿ ಅಂತಂದ್ರೆ ಆಮೇಲೆ ನಾನು ಹಂಗೆ ಸ್ಟಾರ್ಟ್ ಮಾಡಿಬಿಟ್ಟೆ ಸರ್. ಮೊದಲು 10-10 ಕಿಲೋಮೀಟರ್ ವಾಕ್ ಮಾಡ್ತೀನಿ ಸರ್, ಈಗ ಆಗಲ್ಲ, ಅದರಿಂದ ಕಡಿಮೆ ಮಾಡ್ಕೊಂತ ಬಂತದ. ಆ ಮೆಡಿಸನ್ ನಾ ಯೋಗ ಮಾಡೋದಕ್ಕೂ ವಾಕಿಂಗ್ ಮಾಡೋದಕ್ಕೂ ಆ ಔಷಧಕ್ಕೂ ಮ್ಯಾಚ್ ಆಗಿಬಿಟ್ಟು ಸರ್. ಹಾಗೆ ನನಗೆ 90% ಹೋಗ್ಯದ ಸರ್, ಬರೀ 10% ಐತಿ ನೋಡಿ ಸರ್. ಹೆಂಗೈತಿ, ಪೈರಿ ಏರ್ಬೇಕಾರ, ಈ ದಿನ್ನಿ ಏರ್ಬೇಕಾರ, ಕೈಯಾಗ ವಜ್ಜೆ ಎತ್ತಬೇಕಾದ್ರೆ ದಾಪತ್ತೈತಿ.
ಹ್ಮ್ ನೋಡ್ರಿ ರಾಜೇಂದ್ರ ಅವ್ರೆ, ನೀವು ರಾಜೇಂದ್ರನ ಸರಿ ನೋಡ್ರಿ, ಈಗ ಯೋಗದ ಮಹತ್ವ ಹೆಂಗಿದೆ ಅಂದ್ರೆ ನಿಮಗೆ ಅಷ್ಟು 70 ವರ್ಷಗಳಿಂದ ಇದ್ದಂತಹ ಒಂದು ಅಸ್ತಮಾ ಅಂದ್ರೆ ಈ ಮಟ್ಟಿಗೆ ಕಡಿಮೆ ಆಗಿದೆ ಅಂದ್ರೆ ಯೋಗದ ಮಹತ್ವ, ಅದು ಅದರಲ್ಲಿರುವಂತಹ ಪ್ರಾಣಾಯಾಮದ ಮಹತ್ವ, ಕಪಾಲಭಾತಿಯ ಮಹತ್ವ, ಅದಕ್ಕೆ ಪತಂಜಲಿ ಋಷಿಗಳ ಏನು ಅಷ್ಟಾಂಗ ಯೋಗ ಅದಲ್ಲ, ಅದು ಬಹಳ ಬಹಳ ಪರಿಣಾಮಕಾರಿ ಆಗಿರುವಂತದ್ದು, ಚಮತ್ಕಾರ ಆಗಿರುವಂತದ್ದು.
ಹಾ ಹಾ ಹಾಗೆ ಆಗೈತೆ.
ಇದು ನಮ್ಮ ಕೇಳುಗರಿಗೆ ಒಂದು ಮಾರ್ಗದರ್ಶಿ ಸೂತ್ರವನ್ನ ಸಿದ್ಧಪಡಿಸೋದು ನೋಡಿ.
ಹೌದು ಸರ್. ಮತ್ತೆ ನಾನು ಸುಮಾರು ಒಂದು 100 ಮೇಲೆ ನಾನು ಪ್ರೋಗ್ರಾಮ್ಗಳಾಗ್ಯಾವ ಸರ್.
ಹ್ಮ್
ನಾ ಹೋದಲ್ಲೆಲ್ಲ ಇದನ್ನೇ ಹೇಳ್ತೇನೆ ಸರ್ ನಾನು.
ಹ್ಮ್ ಹ್ಮ್
ಏನ್ರಿ ಅಲ್ಲೆಲ್ಲ ಹೈಸ್ಕೂಲ್ ಇರಲಿ, ಕಾಲೇಜೇ ಇರಲಿ, ಅಥವಾ ಈ ದೊಡ್ಡ ದೊಡ್ಡ ಫಂಕ್ಷನ್ದಾಗ ನೀವು ಹೊರಗಿನ ಇಂಥವೆಲ್ಲ ತಿನ್ಬೇಡ್ರಿ, ಇಂಥದ್ದು ಮನೆಯೊಳಗನ ತಿನ್ರಿ, ಜೋಳದ ರೊಟ್ಟಿ ಜಾಸ್ತಿ ತಿನ್ರಿ, ರೈಸ್ ಕಡಿಮೆ ಉಣ್ರಿ, ಮತ್ತೆ ಯೋಗ ಮಾಡ್ರಿ, ವಾಕಿಂಗ್ ಮಾಡ್ರಿ, ನಿಮ್ ಬಾಡಿ ನೀವು ಸುಧಾರಿಸ್ಕೊಡ್ರಿ. ಹಿಂಗ ನನ್ನ ಭಾಷಣ ಇದೆ ರೀ ಹೋದಲ್ಲೆಲ್ಲ.
ಹ್ಮ್ ಹ್ಮ್ ನಿಮಗದು ವೈಯಕ್ತಿಕ ಅಷ್ಟು ಅನುಕೂಲ ಆಗಿದಲ್ಲ.
ಒಬ್ಬ ನನ್ನ ವೈಯಕ್ತಿಕ ಇಡಿ ಅವ್ರಿಗೆ ನಂದು ಆಗಿದ್ದ ನಿಮ್ಗೆ ಉದಾಹರಣೆ ಕೊಡಕತ್ತೀನಿ.
ಹ್ಮ್ ನೀವು ಕಪಾಲಭಾತಿ ಮಾಡಿದ್ಮೇಲೆ, ಅನುಲೋಮ ವಿಲೋಮ ಮಾಡಿದ್ಮೇಲೆ ಹೆಂಗ ಅನ್ಸತ್ ನಿಮ್ಗೆ?
ನನಗೆ ಇನ್ನೂ ಮಾಡ್ಬೇಕನ್ನೋ ಹಂಗೆ ಆಕತಿ ಸರ್.
ಹಾ
ಅದು ಉಕ್ಕು ಬರ್ತದೆ ನಿಮ್ಗೆ ಹೇಳ್ತಾರೆ. 3:30ಗೆ ಅಲಾರ್ಮ್ ಇಟ್ಟಿರ್ತೇನೆ, 3ಕ್ಕೆ ಎಚ್ಚರಾಗಿ ಬಿಡ್ತದೆ ನನಗೆ ರಾತ್ರಿ.
ಹಾ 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 ಹ್ಮ್
3:30ಗೆ ಶುರು ಮಾಡಿ ನಾನು 5 ಗಂಟೆ ತನಕ ಏಕ ಹೊಡಿತೇನೆ ನಿಮ್ಗೆ ಹೇಳ್ತೇನೆ ಸರ್.
ಹ್ಮ್
ಹಾ, ಈ ತರ ನಾ ಮಾಡಿದ್ದ ಇರ್ತೇನೆ. ಅದರಿಂದ ನನ್ನ ಹೆಲ್ತ್ ಹೆಂಗೈತಪ್ಪ ಅಂತಂದ್ರೆ ಹಸಿವು ಆಕತಿ, ನಿದ್ದೆ ಬರ್ತೈತಿ ಏನ್ರಿ, ಇದು ಇನ್ನೂ ಮಾಡ್ಬೇಕು ಇನ್ನೂ ಮಾಡ್ಬೇಕು ಅನ್ನೋಂಗ ಹಾಕತ್ರಿ ಸರ್ ಹೇಳ್ತಾನಂತ.
ಹ್ಮ್
ಮಳೆಗಾಲದೊಳಗ ಚಳಿಗಾಲ ಬ್ಯಾಸಗಿ ಕಂಟಿನ್ಯೂ ಮಾಡ್ತೇನೆ ಸರ್.
ಹ್ಮ್
ಮಳೆಗಾಲದಾಗಂತೂ ರೇನ್ಕೋಟ್ ಹಾಕೋತೀನಿ, ಛತ್ರಿ ಹಿಡ್ಕೋತೀನಿ, ವಾಕಿಂಗ್ ಹೋಗ್ತೀನಿ.
ಹಾ ನೋಡ್ರಿ,
ಮಳಿ ಬೀಳಾಕತೈತಿ ಅಂತೇಳಿ ನಾ ಗಪ್ ಮನ್ಯಾಗ ಕುಂಡ್ರೋದಿಲ್ಲ.
ಹಾ
ಎಲ್ಲ ಸರ್ ಫುಲ್ ರೈನ್ ಕೋಟ್ ಹಾಕೋತೀನಿ, ಮತ್ತೆ ಛತ್ರಿ ಹಿಡ್ಕೋತೀನಿ. ಹಿಂಗೆ ನಾವು 4 ಜನ ಅದೀವಿ, ಅವರೆಲ್ಲ ವಯಸ್ಸು ಕಡಿಮೆ ಐತ್ರಿ ಅವರು.
ಅದ್ಭುತ. ಹಾ, ಅದ್ಭುತ ರಾಜಣ್ಣ ಅವರೇ.
ನಾನೇ ಒಬ್ಬ ಹೈಯೆಸ್ಟ್ ಅಂತಂದ್ರೆ. ಹೌದು, ಈ ಯೋಗದಿಂದ ನನಗೆ ಇಷ್ಟ ಅನುಕೂಲ ಆಗೈತಲ್ಲ ಸರ್.
ಈಗ ನಿಮ್ಮ ಹಾ
ಹಸಿವು ಆಗೋದು ಮತ್ತೆ ಈ ಯೋಗದಿಂದ ಮನುಷ್ಯ ಉಲ್ಲಾಸ ಬರ್ತೈತಿ. ಸೊಪ್ಪಾಗೆ ಬಾಳ್ಕೊಂಡ ಹೆಂಗಪ್ಪ ಜೋತಾಡ್ಕೊಂತ ಇಲ್ಲವೇ ಇಲ್ಲ, ಎಲರ್ಜಿ ಬರ್ತೈತೆ ಸರ್. ಹೆಂಗ್ ಮಾಡ್ಲಿ ಏನ್ ಮಾಡ್ಲಿ ಅಂತ ಹೇಳ್ತಾರೆ. ಈ ಯೋಗ ಮಾಡೋದ್ರಿಂದ ನಿಮ್ಗೆ ಹೇಳ್ತೀನಿ ಸರ್.
ಬಹಳ ಅದ್ಭುತ ರೀ ರಾಜಣ್ಣ ಅವರೇ.
ಹೌದು ಸರ್, ನಾನು ಸ್ವತಃ ಅನುಭವ ಇದೆ.
ನೋಡ್ರಿ, ಈಗ ನೀವು ಸ್ವತಂತ್ರ ಹೋರಾಟಗಾರರು ಬೇರೆ, ಒಂದೆರಡು ನೆನಪುಗಳನ್ನ ಮೆಲುಕು ಹಾಕ್ತೀರಿ ಅವಾಗಿಂದ?
ಹಾಕ್ತೀನಿ. 1942ರಾಗ ಮಹಾತ್ಮ ಗಾಂಧೀಜಿಯವರು ಬಾಂಬೆದೊಳಗ ಮಾಡು ಇಲ್ಲವೇ ಮಣಿ ಘೋಷಣೆ ಮಾಡಿದ್ರೆ ಅವು ಪೇಪರ್ದಾಗ ಬಂದು ನ್ಯೂಸ್ದಾಗ ಬಂದು, ಹಂಗಾರೆ ನಾನು ಯಾಕೆ ಇದ್ರಾಗ ಭಾಗವಹಿಸಬಾರ್ದು, 23 ವಯಸ್ಸು ನಾನು ಯಾಕೆ ಭಾಗವಹಿಸಬಾರ್ದು ಇದ್ರಾಗ ಅಂತ ಹೇಳಿ ನಮ್ದೊಂದು ಟೋಳಿನ ಕಟ್ತೀವ್ರಿ ನಾವು.
ಹ್ಮ್
ಏನ್ರಿ ಅದ್ರಾಗ ವಾಲಿ ಚೆನ್ನಪ್ಪ ಇದ್ದ, ಗಂಗಾಧರ್ ದೇಶಪಾಂಡೆ ಇದ್ದ, BR Patil ಇದ್ರು, ಬಿಸಿನ ಕೊಪ್ಪ ಇದ್ದ, ಪತ್ತಿ ಇದ್ದ, ಹಿಂಗ್ ಒಂದ್ 10-12 ಮಂದಿ ಇದ್ರು ನಾವ್ರಿ. ನಮ್ ಕೆಲಸ ಏನಪ್ಪಾ ಅಂತಂದ್ರೆ ರೈಲ್ವೆ ಬೋರ್ಡ್ ಲೂಸ್ ಮಾಡೋದು, ಪೋಸ್ಟ್ ಡಬ್ಬಿ ಹೊಡೆದ್ ಹಾಕೋದು, ಹಿಂಗೆ. ಆಮೇಲೆ ನ್ಯೂಸ್ ಪೇಪರ್ ಬರ್ತಿದ್ದು ಜಾಸ್ತಿ, ನನಗೆ ಪಬ್ಲಿಸಿಟಿ ಮಾಡಕ್ ಕೊಡ್ತಿದ್ರು ಸರ್. 2 ಸಲ ತಪ್ಪಿಸ್ಕೊಂಡೆ ನಾನು. ಅದು ರೈಲ್ವೆ ಸ್ಟೇಷನ್ ಹತ್ರ ಗಟಾರ್ ಇತ್ತಲ್ಲ, ಗಾಣ್ ನೀರ್ ಹೋಗುದು, ಅಲ್ಲಿ 2 ಸಲ ತಪ್ಪಿಸ್ಕೊಂಡೆ ಪೊಲೀಸರಿಂದ.
ಹ್ಮ್
ಮೂರನೇ ಸಲ ಹಿಂಗ್ ಕೊಡಾಕತ್ತಿ ಪೇಪರ್ ಹಿಡಿದು ಬಿಟ್ರೆ. ಹಿಡಿದು ನಾನು ಕ್ಯಾಪಿಗೆ ತಗೊಂಡೋದ್ರೆ ಅಲ್ಲಿ ಪೊಲೀಸ್ ಸ್ಟೇಷನ್ ಇತ್ತು, ಅವ್ರಿದ್ದವ್ರು ಕೋರ್ಟ್ ಕರ್ಕೊಂಡೋದ್ರ. ಕೋರ್ಟ್ ಎಲ್ಲಿ ಇತ್ತು, ಕಿಲ್ಲಾದಾಗ ಇತ್ತರಾಗ ಒಂದೇ ಕೋರ್ಟ್. ಅಲ್ಲಿ ಹೋಗ್ಕೊಳ್ಳ ಜೈ ಅಂದ್ರು, ಏನ್ ರೋಹಿತ್ ಇಟ್ಟದೇರಿ ಅವ್ರು ದುಡ್ಕೊಂತ ತಿನ್ನವರಿ, ಯಾತೆ ಬೇಕಾಯ್ತು ನಮ್ಗೆ ಉಸಾಬರಿ ಇಲ್ಲ, ನಮ್ಗೆ ಸ್ವಾತಂತ್ರ್ಯ ಸಿಗೋ ತನಕ ಹೋರಾಡವ್ರ ಕಳ್ಸಲ್ಲ ಇವನಿಗಂತ 7 ತಿಂಗಳು ಶಿಕ್ಷಾ ಬರೆದ ಹಿಂಡಲಾಗಿ ಕಳಿಸಿಬಿಟ್ರಿ.
ಹಿಂಡಲಗ ಜೈಲಿಗೆ ಕಳಿಸಿದ್ರು. ಬಹಳ ಅದ್ಭುತ ನೆನಪುಗಳದವ್ರಿ. ಆ ಬೆಳಗಾಂ ಜಿಲ್ಲೆ ಅಂದ್ರೆ ಸ್ವಾತಂತ್ರ್ಯ ಹೋರಾಟಗಾರ ಊರು.
ಹೋರಾಟಗಾರ್ತಿ ಮೇನ್ ಸ್ಟೇಟ್ನಾಗನ ಫಸ್ಟ್ ನಂಬರ್ ನಾವು ನಿಮ್ಗೆ ಹೇಳ್ತಾನಂತ ಹೋರಾಟ ಮಾಡಿದವರು ಬೆಳಗಾಂ ಜಿಲ್ಲಾನೇ ಬಂತಿರಿ ಪೂರಾ ಎಲ್ಲ ಭಯಂಕರ ಸರ್.
ಹಾ, ಫಸ್ಟ್ ಅದ ರೀ. ಹೌದೌದು, ಅತ್ತಂಗೇರಹಾಳ, ಆ ಕೊಳವಿ, ಹೌದೌದು, ಗೋಕಾಕ ಎಲ್ಲ ಕಡೆನೂ ಬಹಳ ಜನ ಇದ್ರು.
ನಿಮ್ಗೆ ಹೇಳ್ತಾನಂತ ಹೋರಾಡಿದವ್ರಂದ್ರೆ ನಿಮ್ಗೆ ಹೇಳ್ತಾನಂತ ಸರ್.
ಹ್ಮ್ ಹ್ಮ್ <laughs>
ನಮ್ಗೆ ಅವಾಗ ಹಿಂಗೆ ಹುಮ್ಮಸ್ ಬರ್ತಿತ್ತು, ಇನ್ನು ಏನ್ ಮಾಡೋಣ ಏನ್ ಕೆಲಸ ಏನ್ ಮಾಡೋಣ ಸಿಗೋ ತನಕ ಬಿಡೋದೇ ಬೇಡ ಅಂತ ಹೇಳ್ತಾರೆ.
ಹ್ಮ್
ಅಷ್ಟ ಜಪಿಸ್ತಿದ್ವಿ ನಾವು, ಅಷ್ಟ ಓಡಾಡಿ ತಿರುಗುತ್ತಿದ್ವಿ ಸರ್.
ಬಹಳ ಒಳ್ಳೆ ನೆನಪು.
ನಿಮ್ಗೆ ಹೇಳ್ತಾನೆ.
ನಿಮ್ಮ ಒಳ್ಳೆ ನೆನಪುಗಳು ನಮಗೆ ಮಧುರ ಅನಿಸ್ತವ ಬಹಳ. ಅದಕ್ಕೆ ಇವತ್ತು ನಾವು ಸ್ವಾತಂತ್ರ್ಯದಿಂದ ಆರಾಮಾಗಿದ್ದೀವಿ. ನಮ್ಮ ಭಾರತ ಜಗತ್ತಿನ 4ನೇ ಆರ್ಥಿಕ ಶಕ್ತಿ ಆಗಿದೆ.
ಹಾ, ಆಗೈತೆ ಸರ್, ಆಗೈತೆ ಅಷ್ಟ ಅಲ್ರಿ.
ಹಾ,
ಇವತ್ತ 3ನೇ ನಂಬರ್ಗೆ ಬಂದು ಮುಟ್ಟೈತಿ ಈ ವರ್ಲ್ಡ್ದಾಗ ನಮ್ಮ ಭಾರತ.
ಹೌದು, 3ನೇ ನಂಬರ್ಗೆ ಇನ್ನೇನು ಬರ್ತದ.
ಯಾರಿಂದ? ಮೋದಿ ಅವರಿಂದ.
ರಾಜಣ್ಣವ್ರೆ, ಈಗ ನಮ್ದು ಮುಖ್ಯ ಅಂದ್ರೆ ನೋಡ್ರಿ, ನೀವು ಒಬ್ಬ ಸ್ವಾತಂತ್ರ್ಯ ಹೋರಾಟಗಾರರಾಗಿ ಸುಮಾರು ನೆನಪುಗಳು ನಿಮ್ಗದಾವ. ಆಮೇಲೆ ಈ ಒಬ್ಬ ಯೋಗ ಮಾಸ್ಟರ್ ಆಗಿ ನಿಮ್ಮ ಆರೋಗ್ಯವನ್ನ ಶತಾಯುಷ ಹತ್ರ ಕರ್ಕೊಂಡು ಹೋಗಿರಿ. ಶತಾಯುಷಗಳಾಗ ನಮ್ಮ ಮನುಷ್ಯ ಜನ್ಮ 100 ವರ್ಷ ಅದೇ, ಅದಕ್ಕಿಂತ ಹೆಚ್ಚು ನೀವು ಬದುಕಲಿಕ್ಕೆ ಸಾಧ್ಯ ಆಗಿದೆ ಅಂದ್ರೆ ಅದಕ್ಕೆ ಕಾರಣ ಯೋಗದಿಂದ ರೋಗ ಮಾಯ.
ಹೌದು,
ಅದಕ್ಕೆ ಹ್ಮ್ ಹ್ಮ್
ಇದು ಮೇನ್ ಸರ್. ಔಷಧಕ್ಕಿಂತ 0.5% ವ್ಯಾಯಾಮ, ಯೋಗ, ವಾಕಿಂಗ್ ಇದರಿಂದ ರೋಗ ಕಡಿಮೆ ಸರ್ ನನ್ನ ಅನುಭವ. ಬಾಕಿ
ನೋಡಿ, ಈ 105 ವರ್ಷದಾಗೂ ಎಷ್ಟು ಉತ್ಸಾಹದಿಂದ ಅದಿರಿ ನೀವು.
ಮತ್ತೆ 4ನೇ ಔಷಧದಿಂದ, 4ನೇ ಆಹಾರದಿಂದ 1 ರೂಪಾಯಿ ಇಷ್ಟ ಯೋಗ.
8ನೇ ಯೋಗ. ನಿಮ್ಮ ಹುಟ್ಟಿದ್ದ ಯಾವಾಗ ನೀವು?
1920 October 27,
1920 October 27 ಅಂದ್ರೆ ಈಗ 105ನೇ ವರ್ಷ ನಡೀತದ.
105 ಎಸ್ ಸರ್, ಎಸ್ ಸರ್,
ಇನ್ನು ಅಕ್ಟೋಬರ್ 20 ಬಂದ್ರೆ 105 ವರ್ಷ ಮುಗೀತದ.
ಮುಗಿತೈತೆ.
ನಮಗೆ ಬಹಳ ಖುಷಿ ಆತ್ರಿ ನೀವು ಇಷ್ಟು ಆರೋಗ್ಯವಾಗಿ ನಮ್ ಜೊತೆ ಬಂದಿರಿ. ಮತ್ತು ಮುಖ್ಯವಾಗಿ ಅಂತಂದ್ರೆ ಈಗಿನ ಜನರಿಗೆ ನಾವು ಏನ್ ಹೇಳಿಕ್ ಇಷ್ಟಪಡ್ತೀರಿ?
ಮತ್ತೆ
ಯೋಗ ಹೆಂಗ ನಮ್ಮ ಜೀವನದೊಳಗ ಇತ್ತಂದ್ರ ನಮಗ್ ಹಸಿವು ಆಗ್ತದ, ನಮಗ ಈ ತರ ಶುಗರ್ BP ಯಾವ ಇದ್ರು ನಮಗ್ ಬಾಧಕ ಆಗುದಿಲ್ಲ.
ಆಗುದಿಲ್ಲ
ಇದು ಹೆಂಗ ನಿಮಗೆ ಸಹಕಾರಿ ಆಗಿದೆ? ಯೋಗವೇ ನಮಗೆ ಮಂತ್ರ ಆಗ್ಬೇಕು ಅಂತ ಹೆಂಗ್ ಹೇಳ್ತೀರಿ?
ಮಂತ್ರ. ಹೌದು,
ಏನು ನೀವು ಮಾತು ಹೇಳ್ರಲ್ಲ,
ಅಲ್ಲ, ನನ್ನ ಸ್ವತಃ ಅನುಭವ ಯೋಗದಿಂದ ಅರ್ಧ ರೋಗ ಬರುವಂತ ರೋಗ ಸಹಿತ ಹೋಗ್ತತಿ ಸ್ವತಃ ನನ್ನ ಅನುಭವದಿಂದ. ಮತ್ತು ನನ್ನ ಜೊತೆಗಿದ್ದವ್ರಿಗೂ ನಾ ಹೇಳಿದ್ದೀನಿ, ಈ ರೀತಿ ಮಾಡಿದಾರೆ ಅದು ಓಕೆ ಆಗೈತೆ ಸರ್. ನಿಮ್ಗೆ ಹೇಳ್ತಾನಂತೆ, ನನ್ನ ಜೊತೆಗಿದ್ದವ್ರು 7-8 ಮಂದಿಗೆ ಇದ ಹೆಚ್ಚು ಅವ್ರನ್ನ ಬೆಳಿಗ್ಗೆ ತಗೊಂಡು ಇರುತ್ತೆ ನಾ ವಾಕಿಂಗ್. ನಿಮ್ಗೆ ಹೇಳ್ತೇನೆ ಸರ್, ಹಾಗೆ ಫಸ್ಟ್ ಕ್ಲಾಸ್ ಆಗೈತ್ರಿ ಸರ್.
ಅವ್ರಿಗೂ ಕೂಡ ಅನುಕೂಲ ಆಗ್ಯದ.
ಬೆಳಿಗ್ಗೆ ಅವರು ವಾಕ್ ಮಾಡ್ತಾರೆ ಹೇಳ್ತಾರೆ ಸರ್, 90-95 ವರ್ಷ ವಾಕ್ ಮಾಡ್ತಾರೆ ನನ್ನ ನಿಮ್ಮಲ್ಲಿ.
ಬಹಳ ಸಂತೋಷ, ಬಹಳ ಸಂತೋಷ ರೀ.
ಅವ್ರಿಗೆ ಉಪದೇಶ ಮಾಡಿ ನಾ ಅದನ್ನ ಹಿಂಗ್ ಮಾಡ್ರು, ಹಿಂಗ್ ನಾನು ನೋಡಿ ನಾ ಹೆಂಗದೇನ ಅಂತ ಹೇಳಿ ಯಾಕೆ ಔಷಧ ಕುಡ್ಕೊಂಡು ಮನ್ಯಾಗ ಬೀಳ್ತಾರಂತೆ. ಚಟಗಳ ಮಾತ್ರ ಯಾವ್ದು ಇರೋಂಗಿಲ್ಲ, ಇದು ಕಂಡೀಷನ್ ಸರ್. ಗುಟ್ಕಾ ತಿನ್ನೆ, ಸಿಗರೇಟ್ ಸೇದಿನೆ, ದಾರು ಕುಡಿದ್ನೆ, ಇಂಥದ್ ಏನೇನು ನಾವು ಕೇಳ್ಬೇಡ್ರಿ. ಮತ್ ನನ್ನ ಜನ್ಮದಾಗ ನಾನು ಬೀಡಿ ಸೇದಿಲ್ಲ, ಸಿಗರೇಟ್ ಸೇದಿಲ್ಲ, ಗುಟ್ಕಾ ತಿಂದಿಲ್ಲ ಸರ್ ಜನ್ಮದಾಗ. ಬರೀ ನಾ ಬಿಸಿನೆಸ್ ಮ್ಯಾನ್, ಬಿಸಿನೆಸ್ ಅಂಟ್ಕೊಂಡು ಮನುಷ್ಯ ನಾನ್ರಿ.
ಒಂದು ವ್ಯವಸ್ಥಿತ ಒಂದು ನಿಯಮದೊಳಗ ನಿಮ್ಮ ಜೀವನವನ್ನ ನೀವು ಶಿಸ್ತಿನಿಂದ ಪಾಲಿಸ್ಕೊಂಡು ಬಂದಿರಿ.
ಹೌದು ಸರ್.
ಉದ್ಯಮ ಏನ್ ನಿಮ್ದು?
ನಂದು ಕಿರಾಣಿ ಅಂಗಡಿ ಅದ ಸರ್, ಮಗ ನೋಡ್ತಾನೆ.
ಹ್ಮ್ ಹ್ಮ್
ಆಮೇಲೆ ದೊಡ್ಡ ಮಗ ತೀರ್ಕೊಂಡ, ಅವಾಗ 2 ಗಂಡು 1 ಹೆಣ್ಣು, ಅವಾಗ 3 ಉದ್ಯೋಗ ಅದಾವ, 3 ಕಾರ್ ಅದಾವ್ರಿ, ಟ್ಯಾಕ್ಸಿ ಮಾಡ್ತಾನ, ಮತ್ತೆ ಮೊಬೈಲ್ ರಿಪೇರಿ ಮಾಡ್ತಾನ. ಇನ್ನೊಬ್ಬ ಸಿವಿಲ್ ಇಂಜಿನಿಯರ್, ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಮಾಡ್ತಾನ, ಲೇತ್ ಮಷಿನ್ ಹಾಕಿದಾನ, ಟ್ರೇಡ್ ಹಾಕೋದು.
ಹ್ಮ್ ಹ್ಮ್
ಹಿಂಗ ಒಬ್ಬೊಬ್ಬರಿಗೆ 3 3 ಉದ್ಯೋಗ ಏನ್ರಿ.
<laughs> ಬಹಳ ವೈವಿಧ್ಯಮಯವಾಗಿ ಮಕ್ಕಳನ್ನು ಕೂಡ ಜೀವನದೊಳಗ ಹೊಂದಾಣಿಕೆ ಮಾಡ್ಕೊಂಡಿರ್ಲಿಕ್ಕೆ ಕಲಿಸ್ಕೊಟ್ಟಿರಿ.
ಹೌದು, ಅಗದಿ ಅಗದಿ ಹೌದು. ಈಗ ಅವ್ರ ಕಾಲ್ ಮೇಲೆ ಅವ್ರು ನಿಂತಿದ್ದಾರೆ, ತಿರ್ಗಾ ನನ್ ಸಹಿತ ಅವ್ರು ಹಿಡಿದಾರೆ, ಅಷ್ಟು ಮಾತ್ರ ಹೇಳ್ತಾನಂತೆ.
ಅಭಿನಂದನೆಗಳ್ರಿ. <laughs> ವಿಶ್ವ ಅಂತಾರಾಷ್ಟ್ರೀಯ ಯೋಗ ದಿನ ಸಂದರ್ಭದೊಳಗೆ ಒಬ್ಬ ಶತಾಯುಷಿಗಳೊಡನೆ ನಾವು ಮಾತಾಡ್ದಂಗಾತು. ಆಮೇಲೆ ಮುಖ್ಯವಾಗಿ ಸ್ವಾತಂತ್ರ್ಯ ಹೋರಾಟಗಾರರು ತಮ್ಮ ಒಂದು ಅನುಭವಗಳೇನಿದೆಲ್ಲ, ನಮ್ಮ ಬಹಳ ಬುತ್ತಿ ಏನದಲ್ಲ, ಖಂಡಿತವಾಗಿ ಕೂಡ ಎಲ್ಲರಿಗೂ ಒಂದು ಮಾರ್ಗದರ್ಶನ ಮತ್ತು ಒಂದು ದಿಕ್ಸೂಚಿಯನ್ನ ತರ್ತದೆ. ಯೋಗದಿಂದ ನಾವು ಖಂಡಿತವಾಗಿ ಏನಾದರೂ ಗೆಲ್ಬಹುದು ಅನ್ನೋದು ನಿಮ್ಮ ನೋಡಿದ್ರೆ ಸಾಕ್ಷಿ ಆಗ್ತದೆ.
ಗೆಲುವು ಶೂರ್.
ನಿಮಗೆ ಮತ್ತೊಮ್ಮೆ ಅಭಿನಂದನೆಗಳು. ನೀವು ಆಗ್ಲೇ ಶತಾಯುಷಿಗಳಾಗಿದ್ದೀರಿ, ಇನ್ನೂ ಹೆಚ್ಚು ದಿನಗಳವರೆಗೆ ನಮ್ಮ ಜೊತೆಗಿರ್ರಿ. ನಮ್ಮ ಒಂದು ಕೇಳುಗರಿಗೆ ನಿಮ್ಮ ಒಂದು ಮಾಹಿತಿ ಹಿಂಗೆ ಲಭ್ಯ ಆಗ್ತಾ ಇರಲಿ. ಆಕಾಶವಾಣಿಗೆ ಬಂದು ನಮ್ಮ ಜೊತೆಗೆ ಒಂದು ಪ್ರೀತಿಯಿಂದ ಮಾತಾಡಿರಲ್ಲ, ನಮೋ ನಮಃ. ನಿಮಗೆ ನಮ್ಮೆಲ್ಲ ಆತ್ಮೀಯ ಕೇಳುಗರ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳು, ಧನ್ಯವಾದಗಳು. ಮತ್ತೊಮ್ಮೆ ಯೋಗ ದಿನದ ಶುಭಾಶಯಗಳು. ನಮಸ್ಕಾರ.
ನಮಸ್ಕಾರ ಸರ್.
ಧ್ಯಾನದಿಂದ ಶಕ್ತಿ, ಧ್ಯಾನದಿಂದ ಮುಕ್ತಿ, ಧ್ಯಾನದಿಂದ ಶಾಂತಿ, ಧ್ಯಾನದಿಂದ ಕಾಂತಿ, ಧ್ಯಾನದಿಂದ ಶಕ್ತಿ, ಧ್ಯಾನದಿಂದ ಮುಕ್ತಿ, ಧ್ಯಾನದಿಂದ ಶಾಂತಿ, ಧ್ಯಾನದಿಂದ ಕಾಂತಿ. ಇದೇ ಮಾಧವಾನಂದರ ಮಂತ್ರ, ಇದೇ ಮಾಧವಾನಂದರ ಮಂತ್ರ, ಮಹಾಮಂತ್ರ. ಇದೇ ಆತ್ಮಶಕ್ತಿಯ ಮಹಾಮಂತ್ರ, ಇದೇ ಆತ್ಮಶಕ್ತಿಯ ಮಹಾಮಂತ್ರ, ದಿವ್ಯತಂತ್ರ.
ವಿಶ್ವ ಅಂತಾರಾಷ್ಟ್ರೀಯ ಯೋಗ ದಿನದ ಸಂದರ್ಭದಲ್ಲಿ ಯೋಗದ ಮಹತ್ವ ಈ ಕುರಿತು ಶತಾಯುಷಿಗಳಾದ ಬೆಳಗಾವಿಯ ರಾಜೇಂದ್ರ ಧರ್ಮಪ್ಪ ಕಲಘಟಗಿ ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಸಂದರ್ಶಿಸಿದವರು ಶರಣಬಸವ ಚೋಳೀನ್. ಸಂಕಲನ ಅನಂತ ಪಾಟೀಲ್.